ಇಂಧನ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತೇನೆ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಿದ್ದಾರೆ. ಮೊನ್ನೆನೇ ಒಂದು ಇಂಧನ ಸಚಿವರು ಒಂದು ಸಭೆಯನ್ನು ಕರೆದು ಎಲ್ಲ ಉತ್ತರ ಭಾರತ ಉತ್ತರ ಕರ್ನಾಟಕದ ಎಲ್ಲ ಎಂ ಎಲ್ ಎಗಳನ್ನು ಕರೆದಿದ್ರು. ಆ ಸಂದರ್ಭದಲ್ಲಿಯೂ ಚರ್ಚೆ ಆದಂತ ಸಂದರ್ಭದಲ್ಲಿ ಈ ರೈತರಿಗೆ ಪಂಪ್ ಟಿ ಸಿಗಳನ್ನು ಹೊಸ ಪಂಪ್ಸೆಟ್ ತಗೊಳ್ಳಿಕ್ಕೆ ಟಿ ಸಿ ಮತ್ತು ಅಲ್ಲಿ ಬೇಕಾದಂಥ ಕಂಬಗಳನ್ನು ಮತ್ತು ವೈರ್ಗಳನ್ನು ತಗೊಳ್ಳಿಕ್ಕೆ ಅದು ಸ್ವಂತ ಖರ್ಚಿನಿಂದ ಮಾಡ್ಕೋಬೇಕು ಅನ್ನುವಂಥದ್ದೇನೋ ಒಂದು ನಿಯಮಾವಳಿ ಇದೆ. ಆ ನಿಯಮಾವಳಿ ತೆಗಿಬೇಕು. ಯಾರಾದ್ರೂ ಒಬ್ಬ ರೈತ ಇವತ್ತು ಒಂದು ಈ ಪಂಪ್ಸೆಟ್ಗೆ ಇಪ್ಪತ್ತೈದು ಎಚ್ ಪಿ ಇವತ್ತು ಇಪ್ಪತ್ತೈದು ಇದ್ರದ್ದು ಟಿ ಸಿ ಕುಣಿಸ್ಕೋಬೇಕಾದ್ರೆ ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ಖರ್ಚು ಬರ್ತೈತೆ ಅಧ್ಯಕ್ಷರೇ. ಆ ಖರ್ಚದ ಹೊರೆ ಆ ರೈತನಿಗೆ ತುಂಬಿಕೊಳ್ಳಿಕ್ಕೆ ಆಗೋದಲ್ಲ. ಆ ಬಡವ ರೈತ ಎರಡು ಮೂರು ಲಕ್ಷ ರೂಪಾಯಿ ತುಂಬಿ ಟಿ ಸಿ ಮತ್ತು ಟ್ರಾನ್ಸ್ಫಾರ್ಮರ್ ಮತ್ತು ಆ ಕಂಬಗಳನ್ನು ಹಾಕೊಂಡು ಕರೆಂಟ್ ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಯಾವ್ಯಾವ ರೈತರು ಇಡೀ ಕರ್ನಾಟಕದಲ್ಲಿ ರೈತರು ಈ ಪಂಪ್ ಸೆಟ್ಗಳಿಗೆ ಒಂದೇನು ಕನೆಕ್ಷನ್ ಬೇಡ್ತಾರ ಅವರಿಗೆ ಸರ್ಕಾರನೇ ಎಲ್ಲ ಟ್ರಾನ್ಸ್ಫರ್ಗಳನ್ನು ಮತ್ತು ಆ ಕಂಬಗಳ ತಗುಲುವಂತ ವೈರ್ಗಳನ್ನು ಅವರ ಕೊಟ್ಟು ಕೊಡುವಂತದ್ದು ವ್ಯವಸ್ಥೆ ಆಗಬೇಕು ಅನ್ನುವಂಥದ್ದು ಒಂದನೇದು. ಎರಡನೇದು, ಈಗ ನೂರು ಟಿ ಸಿ ಅಂತಂದ್ರೆ ಅದ್ರ ಮೇಲೆ ನೂರ ಐವತ್ತು ಕೆವಿ ಲೋಡ್ ಇರ್ತೈತಿ. ಅದನ್ನ ಆ ಇಪ್ಪತ್ತೈದು ಇತ್ತಂದ್ರ ಐವತ್ತು ಇರ್ತೈತಿ ಲೋಡ್. ಅವತ್ತನ್ನ ಅಪ್ಗ್ರೇಡ್ ಮಾಡ್ಲಿಕ್ಕೆ ಅಂದ್ರೆ ಇಪ್ಪತ್ತೈದು ಟ್ರಾನ್ಸ್ಫಾರ್ಮರ್ ತೆಗೆದು ಐವತ್ತರ ಅರವತ್ಮೂರು ಟ್ರಾನ್ಸ್ಫಾರ್ಮರ್ ಹಾಕಬೇಕು. ಅರವತ್ ಮೂರು ಟ್ರಾನ್ಸ್ಫಾರ್ಮರ್ ಇದ್ರೆ ನೂರ್ದು ಹಾಕಬೇಕು ಅನ್ನುವಂಥದ್ದಕ್ಕೆ ಅಲ್ಲಿ ನಮಗ ಅಲ್ಲಿ ಅಧಿಕಾರಿಗಳು ಹೇಳ್ತಾ ಇದ್ದರು, ಅಲ್ಲಿ ನಮಗ ಅನುದಾನದ ಕೊರತೆ ಇದೆ, ನಮ್ಗೆ ಅನುದಾನ ಇಲ್ಲ, ಅದು ಮಾಡ್ಲಿಕ್ಕೆ ಆಗೋದಿಲ್ಲ. ಹಂಗಾದ್ರೆ ರೈತರು ಬದುಕೋದು ಹೇಗೆ ಸರ್? ರೈತರು ಹೇಗೆ ತಮ್ಮ ಜಮೀನುಗಳಿಗೆ ನೀರು, ಯಾಕಂದ್ರೆ ಟಿ ಸಿ ನೂರದ ಟಿ ಸಿ ಮೇಲೆ ನೂರ ಐವತ್ತು ಕಿಲೋಮೀಟರ್ ಅದ್ರ ಮೇಲೆ ಲೋಡ್ ಇದ್ರ ಈ ಹೊಸ ಸುಟ್ಟಿರ್ತೈತಿ. ಅದನ್ನ ಸುಟ್ಟಂತ ಟ್ರಾನ್ಸ್ಫಾರ್ಮರ್ ತಂದು ಮತ್ತೆ ರಿಪೇರಿ ಮಾಡಿ ಹಾಕಿದ್ವಿ ಅಂದ್ರೆ ಮತ್ತೆ ಮರುದಿವ್ಸ ಸುಡ್ತೈತ್ರಿ.
ಆಯ್ತು, ಈಗ ಏನಾಗ್ಬೇಕು ಅಲ್ಲಿ?
ಅದಕ್ಕ ಸರ್ ಅದನ್ನು ಅಪ್ಗ್ರೇಡ್ ಮಾಡ್ಬೇಕು. ಅದನ್ನು ಇದಕ್ಕ ನೂರು ಟಿ ಸಿ ಮ್ಯಾಗ್ರಿ ಮತ್ತೊಂದು ಟಿ ಸಿ ಐವತ್ತರದ್ದು ಗುಣಿಸಿ ಅದಕ್ಕೆ ಲೋಡ್ ಎಷ್ಟು ಬೇಕಾ ಅಷ್ಟೇ ಲೋಡ್ ಕೊಟ್ಟಿರ್ತಂದ್ರೆ ಆ ಟ್ರಾನ್ಸ್ಫಾರ್ಮರ್ಗಳು ಉಳಿಲಿಕ್ಕೆ ಸಾಧ್ಯ ಐತಿ.
ಓಕೆ ಓಕೆ
ಆಮೇಲೆ ಇದು ಇವು ಅಪ್ಗ್ರೇಡ್ ಮಾಡ್ಕೊಳ್ಳಿಕ್ಕೆ ಕೊಡ್ಬೇಕು. ಮತ್ತು ಈ ರೈತರಿಗೆ ಏನಿದು ಸ್ವಂತ ನಿಮ್ಮ ಖರ್ಚಿನಿಂದ ಮಾಡ್ಕೊರತ್ರ ಏನ್ ಹೇಳ್ತಿದ್ದೀರಿ, ಅದು ಆಗಬಾರ್ದು. ಇದೆಲ್ಲ ಸರ್ಕಾರದವರೇ ಆ ರೈತರಿಗೆ ಕರೆಂಟ್ ಕೊಡುವಂತ ಅದು ಎಷ್ಟು ಟಿ ಸಿ ಇರಲಿ ಅಥವಾ ಕಂಬಗಳಿರ್ಲಿ ವೈರ್ಗಳಿರ್ಲಿ ಇವತ್ತು ಸರ್ಕಾರದವರೇ ಮಾಡಿಸಿಕೊಟ್ಟು ಕೊಡುವಂತ ವ್ಯವಸ್ಥೆ ಆಗಬೇಕು ಅನ್ನುವಂತ ವಿನಂತಿಯನ್ನು ನಾವು ಮತ್ ಇದನ್ನು ಕೇಳ್ತಾ ಇದ್ದೇನೆ.
ಆಯ್ತು. ಓಕೆ,
ಇದನ್ನು ಮೊನ್ನೆ ಸಭೆಯಲ್ಲಿಯೂ ನಾವು ಮಾತಾಡಿದೇವೆ ಸರ್. ಇದು ಬಹಳ ತುರ್ತವಾಗಿ ಬಹಳ ಒಂದು ಅವಶ್ಯಕತೆ ಇದೆ. ಇಡೀ ನನಗೊಬ್ಬರಿಗೆ ಬರೋದಿಲ್ಲ, ಇಡೀ ಎಲ್ಲ ಇಡೀ ರಾಜ್ಯದಲ್ಲೇ ಇದು ಒಂದು ಅನುಕೂ ಅನುಕೂಲ ಆದೈತಿ ಎಲ್ಲಾ ರೈತರಿಗೆ.
ಆಯ್ತು
ಆ ದೃಷ್ಟಿಯಿಂದ ಇದು ಸರ್ಕಾರದವ್ರು ಮಾಡಿಕೊಡ್ಬೇಕು ಅನ್ನುವಂತ ವಿಷಯ ನಾನು ಮಂತ್ರಿಗಳಲ್ಲಿ ಕೇಳ್ತಾ ಇದ್ದೀನಿ.
ಮನೆ ಒಂದ್ ಮಿನಿಟ್ ಒಂದ್ ಮಿನಿಟ್ ಸಚಿವರೇ, ಮಾನ್ಯ ಸಚಿವರೇ, ಒಂದ ನಿಮಿಷ, ನಾವಂತ ಅವ್ರ ಪೂರಕವಾಗಿ ಮಾತಾಡ ಅಲ್ಲಲ್ಲ, ಅವ್ರ ಪೂರಕವಾಗಿ ಅಲ್ಲ ಹೇಳಿದಾರ, ಅವ್ರು ಹೇಳೇನಿ ಹೇಳೇನ್ರಿ ಅವ್ರು.
ಸಭಾಧ್ಯಕ್ಷರೇ, ಅಲ್ಲ ಅವ್ರಿಗೆ ಕೊಟ್ ಅವ್ರು ಕೊಡ್ಲೆ ಸಭಾಧ್ಯಕ್ಷರೇ. ಇಲ್ಲ, ಅವ್ರು ಹೇಳಿ ಹೇಳಿ ಅವ್ರು ಕೊಟ್ರೆ ನನ್ ನಂದೇನಿಲ್ಲ.
ಒಂದ ನಿಮಿಷ
ಅವರು ಅಧ್ಯಕ್ಷರೇ, ತಾವು ಅವ್ರಿಗೆ ಅನುಮತಿ ಕೊಟ್ಟಿದ್ದೀರಾ?
ಇಲ್ಲ, ಅವ್ರು ಹೇಳಿದಾರೆ, ಅವ್ರಿಗೆ ಹೇಳೇನಿ. ಒಂದ್ ನಿಮಿಷ
ಆಯ್ತು ಒಂದ್ಸಲ.
ಸರ. ಈಗ ಹಿಂದಿನ ಸರ್ಕಾರದೊಳಗೆ ಹೆಂಗಿತ್ತಂದ್ರ, ಓವರ್ಲೋಡ್ ಆದಾಗ ಇಂಪ್ರೂವ್ಮೆಂಟ್ ಟಿ ಸಿಗೆ ಉಚಿತವಾಗಿ ಆಯಾ ರೈತರಿಗೆ ಇಪ್ಪತ್ತೈದು ಟಿ ಸಿ ಕೊಡುವಂತ ಉಚಿತವಾಗಿ ಕಾನೂನಿತ್ತು. ಅದನ್ನ ತಾವು ತೆಗೆದು ಹಾಕ್ಯಾರಿ. ಸಾವಿರಾರು ಟಿ ಸಿಗಳ ಓವರ್ಲೋಡ್ ಆಗಿ ಬರ್ನ್ ಆಗ್ತಾವ, ಇಲಾಖೆಗೂ ತೊಂದರೆ ಆಗ್ತದ. ಮತ್ತು ಈಗ ಅಕ್ರಮ್ ಮೊನ್ನೆ ನೀವು ಮೀಟಿಂಗ್ ತಗೊಂಡ್ರಿ, ತಮ್ಮ ಕಾಳಜಿ ನಾನು ಅಭಿನಂದನೆ ಹೇಳ್ತೇನೆ. ಅದರ ಅಕ್ರಮ ಸಕ್ರಮ, ಅದನ್ನ ಶೀಘ್ರ ಸಂಪರ್ಕ ಆ ಯೋಜನೆಗಳನ್ನು ಜಾರಿಗಿಡ್ರಿ. ಇಲ್ಲಾಂದ್ರೆ ಇದು ರೈತರ ಬರಗಾಲದೊಳಗ ಮತ್ತಷ್ಟು ದುಡ್ಡು ಹಾಕಿ ಸಾಲಗಾರ ಮಾಡುವಂತದ್ದ ತೊಂದರೆ ಆಗ್ತದ. ನೀವು ಐದ್ನೂರು ಮೀಟರ್ ವರೆಗೆ ನಾವು ಅಕ್ರಮ ಸಂಕ್ರಮ ಕೊಡ್ತೀವಂತ ಹೇಳಿರಿ ನೀವು ನಮ್ಗೆ, ಮತ್ತು ಉಳಿದ ಕಡೆ ಐದ್ನೂರು ಬಿಟ್ಟಿದ್ದು ನೀವು ಸೋಲಾರ್ ಅಳವಡಿಸ್ತೀವಿ ಅನ್ನುವಂತ ಮಾತನ್ನ ಹೇಳಿದ್ರಿ.
ಆಯ್ತು, ಈಗ ಸಬ್ಜೆಕ್ಟ್ ಹೇಳಿ ಸುತ್ತಮುತ್ತ ಅವರೇ, ಸಬ್ಜೆಕ್ಟ್ ಬನ್ನಿ.
ಅದರ ಇಂಪ್ರೂವ್ಮೆಂಟ್ ಇಶ್ಯೂ ಒಳಗ ಇಪ್ಪತ್ತೈದು ಟಿ ಸಿ ಕೊಡ್ಲಿಕ್ಕೆ ಏನು ಉಚಿತವಾಗಿ ಸರ್ಕಾರ ಕೊಡ್ತೇವೆ ಕೊಡ್ರಿ. ಒಂದು ಒಂದು ವೇಳೆ ಆಗದೇ ಇದ್ರ ನೀವು ಅವ್ರಿಗೆ ಇದು ಕೊಡ್ರಿ, ರಿಯಾಯಿತಿ ಕೊಡ್ರಿ.
ಓಕೆ,
ಈಗ ಒಂದು ಲಕ್ಷ ರೂಪಾಯಿ ಬೀಳ್ತದ್ರ ಫಿಫ್ಟಿ ಪರ್ಸೆಂಟ್ ಸರ್ಕಾರ ತುಂಬ್ರಿ, ಫಿಫ್ಟಿ ಪರ್ಸೆಂಟ್ ರೈತರು ತುಂಬಲಿ.
ಅಲ್ಲ,
ಆ ಅವಕಾಶ ಆದ್ರೂ ಕೊಡಿ, ಮಾಡ್ಕೊಳ್ಳ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಕೈತೆ ಅವ್ರಿಗೆ. ಯಾವ್ದ್ರಾಗ ಒಂದು ಮಾಡಿ.
ಓಕೆ, ಮಾನ್ಯ ಮಂತ್ರಿಗಳು.
ಇದು ಇವತ್ತು ನಿನ್ನೆ ಮೊನ್ನೆಯಿಂದ ಸ್ಟಾ ಪ್ರಾರಂಭ ಆಗಿದೆ.